ಸೊ ಆ ಸಮಯದಲ್ಲಿ ದೂರದಿಂದ ಆ ಕಾಡು ಪ್ರಾಣಿಗಳು ಮತ್ತೆ ಸಿಂಹ ಎಲ್ಲ ಮನೆ ಕಡೆಗೆ ಬರ್ತಾ ಇರೋದನ್ನ ನೋಡಿ ಹೆಂಡತಿ ಗಾಬರಿ ಆಗ್ಬಿಡ್ತಾಳೆ. ಅಲ್ಲ ರೀ, ಇವರ ನಿಮ್ಮ ಸ್ನೇಹಿತರು, ಇವ್ರ ಜೊತೆಗೆ ನೀವು ಗೆಳೆತನ ಮಾಡಿರೋದು, ಇವರು ಕಾಡು ಪ್ರಾಣಿಗಳು, ಕ್ರೂರಿಗಳು, ಇವ್ರಿಗೆ ಮನುಷ್ಯತ್ವನೇ ಇಲ್ಲ, ಇಂಥವ್ರ ಜೊತೆಗೆ ನೀವು ಸ್ನೇಹ ಮಾಡೋದು ಹಾಗೆ ಹೀಗೆ ಅಂತ ಗಂಡನಿಗೆ ಬೈತಾರೆ. ಅದನ್ನ ಕೇಳಿಸ್ಕೊಂಡಿರ್ತಕ್ಕಂಥ ಸಿಂಹನಿಗೆ ಬಹಳ ಬೇಜಾರಾಗತ್ತೆ, ಕೋಪ ಕೂಡ ಬರುತ್ತೆ. ಮನೆ ಹತ್ರ ಬಂದಿರತಕ್ಕಂಥ ಸಿಂಹ ಒಂದು ಮಾತಾಡ್ದಲೆ ಅಲ್ಲಿಂದ ಸುಮ್ಮನೆ ಹೊರಟೋಗ್ಬಿಡುತ್ತೆ. ಅದನ್ನ ನೋಡಿರ್ತಕ್ಕಂಥ ಕಾಡು ಪ್ರಾಣಿಗಳು, ನಮ್ಮ ಕಾಡಿನ ರಾಜನೇ ಮನೆಗೆ ಬಂದಿಲ್ಲ ಊಟ ಮಾಡಕ್ಕೆ, ಇನ್ ನಾವ್ಯಾಕೆ ಅವ್ರ ಮನೆಗೆ ಹೋಗ್ಬೇಕು ಅಂತ ಹೇಳಿ ಅವರು ಕೂಡ ವಾಪಸ್ ಕಾಡಿಗೆ ಹೋಗ್ಬಿಡ್ತಾರೆ. ಈ ಮರ ಕಡಿಯೋನಿಗೆ ಒಂಥರ ಸಂಕುಚಿತ ಮನೋಭಾವನೆ, ಅಲ್ಲಪ್ಪ ಬಂದವ್ರು ಹಾಗೆ ಹೋಗ್ಬಿಟ್ರು ಏನ್ ಅನ್ಕೋತಾರೆ ಏನೋ ಅಂತ ಹೇಳಿ 2-3 ದಿನ ಆ ಕಾಡಿನ ಕಡೆಗೆ ಹೋಗೋದೇ ಇಲ್ಲ. ಆದ್ರೆ ತನ್ನ ಹೊಟ್ಟೆಪಾಡು ಹೋಗ್ಲೇಬೇಕಲ್ಲ. 2-3 ದಿನ ಆದ್ಮೇಲೆ ಬೇಸರದಿಂದ ಕಾಡಿಗೆ ಹೋಗ್ತಾನೆ ಮರ ಕಡಿಯೋದಕ್ಕೆ. ಎಲ್ಲಿ ಏನ್ ಇವ್ರು ಪ್ರಶ್ನೆ ಮಾಡ್ತಾರೋ, ಎಲ್ಲಿ ನನ್ನ ಮೇಲೆ ಬೇಜಾರಾಗಿದಾರೋ ಅಂತ ಅನ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಯಾವ ಪ್ರಾಣಿಗಳು ಕೂಡ ಅವನಿಗೆ ಮಾತಾಡ್ಸೋದೇ ಇಲ್ಲ. ಆದ್ರೆ ಕಾಡಿನ ರಾಜ ಸಿಂಹ ಬಂದು, ಏನಪ್ಪ ಗೆಳೆಯ ಚೆನ್ನಾಗಿದೀಯಾ ಅಂತ ಮಾತಾಡ್ಸ್ತದೆ. ಆಗ ಮರ ಕಡಿಯೋನವನಿಗೆ ಕೇಳ್ತಾನೆ, ಅಲ್ಲ ನಾನು ನನ್ನ ಹೆಂಡತಿ ಮಾತಾಡೋದು ನಿಂಗೆ ಬೇಜಾರಾಗಿದೆ ನಂಗೆ ಗೊತ್ತು, ಸ್ವಲ್ಪ ಕ್ಷಮೆ ಇರ್ಲಿ ಅಂತಂದಾಗ ಸಿಂಹ ಏನ್ ಹೇಳುತ್ತೆ, ನಿನ್ನ ಕೊಡ್ಲಿ ಏಟಿಂದ ನನಗೊಂದು ಏಟ್ ಹೊಡಿ ಅಂತ ಹೇಳುತ್ತೆ. ಏ ಬೇಡ ಬೇಡ, ಇಲ್ಲ ನೀನು ಹೊಡಿಲೇಬೇಕು, ಇಲ್ಲ ನಾನು ನಿನ್ನ ಸಾಯಿಸ್ಬಿಡ್ತೀನಿ ಅಂತ.